ಸೋಲೇ ಇಲ್ಲ ನಿನ್ನ ಹಾಡು ಹಾಡುವಾಗ, ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ರಾಗ ಈಗ ಲಲಲ ಲಲಲ ಲಲಲ, ಹಾಡುವ ಈಗ ಜೀವನ ರಾಗ ಲಲಲ ಲಲಲ ಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡ ಕೈಗಳ ಮೇಲೆ ಹೋರಾಡೋಕೆ ಹೇಳು. ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಹೇಳು. ಸೋಲೆ ಇಲ್ಲ ನಿನ್ನ ಹಾಡು ಹಾಡುವಾಗ, ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ಈಗ ಜೀವನ ರಾಗ ಲಲಲ ಲಲಲ ಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡ ಕೈಗಳ ಮೇಲೆ ಹೋರಾಡೋಕೆ ಹೇಳು. ಮೋಡ ಕವಿದ ಚಂದ್ರ ಹೊರಗೆ ಬಂದರಿರಲು, ಬಾಳೆ ಇಲ್ಲ ಶೂನ್ಯವೆಂಬ ತುಂಬಿರಲು, ಭೂಮಿಯ ಸಿಡಿಯುತ್ತ ಬಿರುದಿರಲು, ಧೈರ್ಯ ಒಂದೇ ದೀಪ, ಶೌರ್ಯ ಅದರ ರೂಪ, ಸತ್ಯ ನಮಗೆ ದಾರಿ, ಸುಳ್ಳೇ ನಮಗೆ ವೈರಿ. ಹಾಡುವ ಈಗ ಜೀವನ ರಾಗ ಲಲಲ ಲಲಲ ಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳಿ, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡಕ್ಕೆ ಹೇಳು. ಆಹಾ ಆ ಆಹಾ ಸೋಲೆ ಇಲ್ಲ ನಿನ್ನ ಹಾಡು ಹಾಡುವಾಗ, ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ರಾಗ ಜೀವನ ರಾಗ ಲಲಲ ಲಲಲ ಲಲಲ, ಹಾಡುವ ಈಗ ಜೀವನ ರಾಗ ಲಲಲ ಲಲಲ ಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡ ಕೈಗಳ ಮೇಲೆ ಯುದ್ಧ ಕಾಂಡ ಹೇಳು. ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು, ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋಕೆ ಹೇಳು. ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಕೇಳು. ಸೋಲೇ ಇಲ್ಲ ನಿನ್ನ ಹಾಡು ಹಾಡುವಾಗ, ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ಈಗ ಜೀವನ ರಾಗ ಲಲಲಲಲಲಲಲ, ಹಾಡುವ ಈಗ ಜೀವನ ರಾಗ ಲಲಲಲಲಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡ ಕೈಗಳ ಮೇಲೆ ಹೋರಾಡೇಕೆ ಹೇಳು. ಲಲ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 . ಬೆಳ್ಳಿ ರಥದ ಸೂರ್ಯ ದಿನವೂ ನಗುತ್ತಾ ಬರುವ, ಆದರೂ ಅವನಿಗೆ ಮೇಘಗಳ ಪರದೆಯ ಹಿಂದೆ ಜೊತೆಯಲ್ಲಿ ಇದೆ ಜಗಳ. ಬದುಕೋಕೆ ಯುದ್ಧ ಕಾಂಡ, ಹೃದಯ ಯಜ್ಞ ಕುಂಡ, ಸಿಡಿಯೇ ಅಗ್ನಿ ಜ್ವಾಲೆ, ತೊಡಿಸೆ ವಿಜಯ ಮಾಲೆ. ಹಾಡುವ ಈಗ ಜೀವನ ರಾಗ ಲಲಲಲಲಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋಕೆ ಹೇಳು. ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಹೇಳು. ಸೋಲೇ ಇಲ್ಲ ನಿನ್ನ ಹಾಡು ಹಾಡುವಾಗ, ಓ ಗೆಲುವೇ ಎಲ್ಲ.